ನಿಮ್ಮ ಜೀವನದಲ್ಲಿ ಪ್ರತಿದಿನ ನೀವು ಈ ವಿಷಯಗಳನ್ನು ಪಾಲಿಸಿದ್ದೇ ಆದಲ್ಲಿ ಯಶಸ್ಸು ಖಂಡಿತ ದೊರೆಯುತ್ತದೆ. ಬೆಳಿಗ್ಗೆ ಏಳುವಾಗ ಈ ಮಂತ್ರವನ್ನು ಹೇಳಿಕೊಂಡು ಎದ್ದೇಳಿ. ಸಮುದ್ರವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವ ಮೇ. ಸಮುದ್ರವನ್ನೇ ನಿನ್ನ ಉಡುವ ಬಟ್ಟೆಯಾಗಿ ಧರಿಸಿರುವ ದೇವಿಯೇ, ಕುಲ ಪರ್ವತಗಳೇ ನಿನ್ನ ಸ್ತನಗಳಾಗಿ ಶೋಭಿಸುತ್ತಿವೆ. ಮಹಾವಿಷ್ಣುವಿನ ಪತ್ನಿಯಾದ ಭೂದೇವಿಯೇ, ನಿನಗೆ ನನ್ನ ನಮಸ್ಕಾರ. ನನ್ನ ಪಾದ ಸ್ಪರ್ಶದಿಂದ ಆದ ಅಪರಾಧವನ್ನು ಮನ್ನಿಸು. ಯಶಸ್ಸಿನ ಎಂಟು ನಿಯಮಗಳು. ಬೆಳಿಗ್ಗೆ ಬೇಗ ಏಳುವುದು, ಕಡಿಮೆ ಮಾತನಾಡುವುದು, ಕೆಲಸ ಮಾಡುವಾಗ ಗಮನವಿರಲಿ, ಕಷ್ಟಪಟ್ಟು ಕೆಲಸ ಮಾಡುವುದು, ತಾಳ್ಮೆಯಿಂದಿರುವುದು, ನಿಮ್ಮ ಕೆಲಸ ಅರ್ಧಕ್ಕೆ ಬಿಡಬೇಡಿ, ಹೊಸ ವಿಷಯಗಳನ್ನು ಕಲಿಯುವುದು, ಕೆಟ್ಟ ಜನರಿಂದ ದೂರ ಇರುವುದು.